ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪುಣ್ಯ ಸ್ಮರಣೆ. ತಿಪಟೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ, ದೇಶದ ಹಸಿರು ಕ್ರಾಂತಿಯ ಹರಿಕಾರ ಹಾಗೂ ಕಾರ್ಮಿಕರ ಕಲ್ಯಾಣಕ್ಕಾಗಿ ದುಡಿದ ಮುತ್ಸದ್ದಿ ಹಾಗೂ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರು ದೇಶಕ್ಕೆ ನೀಡಿರುವ ಕೊಡುಗೆ ಅಪಾರ ಎಂದು ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಬಣ್ಣಿಸಿದರು. ಜಗಜೀವನ್ ರಾಮ್ ಅವರು ಮೇಲು ಕೀಳೆಂಬ ತಾರತಮ್ಯ, ಜಾತಿ ಪದ್ಧತಿ, ಅಸ್ಪೃಶ್ಯತೆಯನ್ನ ತೊಡೆದು ಹಾಕಲು ಶ್ರಮಿಸಿದರು. ಸಾಮಾಜಿಕ ಬದಲಾವಣೆಗಾಗಿ ಹೋರಾಡಿದರು. ಶೋಷಿತರ ಪರವಾಗಿ ಧ್ವನಿ ಎತ್ತಿದ ಅವರ ಚಿಂತನೆಗಳನ್ನ ನಾವೆಲ್ಲರೂ ಕೂಡ ಮೈಗೂಡಿಸಿಕೊಳ್ಳಬೇಕು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗಬೇಕು ಎಂದು ಹೇಳಿದರು. ಅಶೋಕ್ ಗೌಡನಕಟ್ಟೆ ಮಾತನಾಡಿ, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರ ಅಸ್ಪೃಶ್ಯತೆಯ ನಿವಾರಣೆಯ ಹೋರಾಟದಲ್ಲಿ ಜಗಜೀವನ್ ರಾಮ್ ಅವರ ಪಾತ್ರ ಪ್ರಮುಖವಾದದ್ದು. ಶೋಷಿತ ಸಮುದಾಯದ ಏಳಿಗೆಗೆ ಸ್ಪಷ್ಟ ರೂಪ ಕೊಟ್ಟ ಕೆಲವೇ ನಾಯಕರಲ್ಲಿ ಇವರು ಕೂಡ ಒಬ್ಬರು ಎಂದು ಅಭಿಪ್ರಾಯವನ್ನ ಪಟ್ಟರು. ತಾಲೂಕು ಸಂಚಾಲಕ ಮಂಜುನಾಥ್ ಅರಚನಹಳ್ಳಿ ಮಾತನಾಡಿ, ಹಸಿರು ಕ್ರಾಂತಿಗೆ ಕಾರಣರಾದ ಅವರು ಆ ಮೂಲಕ ದೇಶದಲ್ಲಿ ಆಹಾರದ ಕೊರತೆಯಾಗದಂತೆ ಅಡಿಪಾಯವನ್ನ ಹಾಕಿದರು. ದಲಿತರಷ್ಟೇ ಅಲ್ಲದೆ ಸರ್ವ ಸಮುದಾಯಗಳ ಕಲ್ಯಾಣಕ್ಕೆ ಶ್ರಮಿಸಿದರು. ಸಮ ಸಮಾಜ ನಿರ್ಮಾಣಕ್ಕೆ ಬದುಕಿನುದ್ದಕ್ಕೂ ಹೋರಾಡಿದವರು ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಜಗದಾರಿಯ ಸ್ವಾಮಿ, ಎನ್ಎಂ ಮೈಲಾರಯ್ಯ, ಮಂಜು ಗುರುಗದಹಳ್ಳಿ, ಕರಿಕೆರೆ ಗಂಗಾಧರ್, ರಾಜಣ್ಣ ಗಂಗನಕಟ್ಟೆ, ಕಾರ್ಮಿಕ ಘಟಕ ಅಧ್ಯಕ್ಷ ಚಂದ್ರಶೇಖರ್ ಬಳನೇರಲು, ರವಿ ಮಂಜುನಾಥಪುರ, ಪ್ರಸನ್ನಕುಮಾರ, ನಂದಿನಿ ಕೆಬಿ, ಲಕ್ಷ್ಮಮ್ಮ, ಗಂಗಾಮಣಿ, ಗಂಗಣ್ಣ ಇರಲಕೆರೆ, ಚಂದ್ರಶೇಖರ್ ಅದಿನಾಯಕನಹಳ್ಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಂಜು ಕುರುಗದಹಳ್ಳಿ.
ಈ ದಿನ ಹಸಿರು ಕ್ರಾಂತಿ ಹರಿಕಾರ, ಶೋಷಿತರ ನೇತಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಪುಣ್ಯತಿಥಿ ಸ್ಮರಣೆ ಪ್ರಯುಕ್ತ ಇವತ್ತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದಂಥ ತಿಪಟೂರು ತಾಲೂಕಿನ ಮಹಿಳಾ ಒಕ್ಕೂಟದ ಆ, ಸಭೆ ನಡೆಸಿ ಸರ್ವಾನುಮತದಿಂದ ನಮ್ಮ ಬಿಳಿಗೆರೆ ಲಕ್ಷ್ಮಮ್ಮನವರನ್ನ ತಾಲೂಕು ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಯಿತು. ಹಾಗೆಯೇ ನಮ್ಮ ಗಂಗಾಮಣಿ ಜೂಗನಹಳ್ಳಿ ಅವರನ್ನ ಮಹಿಳಾ ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿ ಇವತ್ತಿನಿಂದ ಅವರು ಈ ತಾಲೂಕಿನ ಎಲ್ಲ ಪ್ರತಿಯೊಂದು ಗ್ರಾಮಗಳು ಮತ್ತು ನಗರಗಳಿಗೆ ಹೋಗಿ ಮಹಿಳಾ ಕಮಿಟಿಗಳನ್ನು ಮಾಡಬೇಕು, ಮಹಿಳೆಯರ ಏಳಿಗಾಗಿ ಏಳಿಗೆಗಾಗಿ ಹೋರಾಟ ಮಾಡಬೇಕು, ಮತ್ತು ಮಹಿಳೆಯರು ತನ್ನ ಸ್ವಂತ ಕಾಲದ ಕಾಲ ಮೇಲೆ ನಿಂತ್ಕೊಳ್ಳಂಗೆ ಅವರಿಗೆ ಚೈತನ್ಯ ತುಂಬಬೇಕು, ಹೋರಾಟ ಮಾಡಬೇಕು. ಈ ನಿಟ್ಟಿನಲ್ಲಿ ಸಂಘಟನೆ ಮುನ್ನೆಲೆಗೆ ಮಹಿಳೆಯರನ್ನು ಕರೆತರಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.